ಬನ್ನಿ, ಇವತ್ತು ನಾವೊಬ್ಬ ಅಸಾಮಾನ್ಯ ಮಹಿಳೆಯ ಕಥೆಯನ್ನ ಕೇಳೋಣ. ಇವರ ಜೀವನದ ಕಥೆ ನಿಜಕ್ಕೂ ಬೆರಗು ಮೂಡಿಸುತ್ತೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದು ನಂಬಿಕೆ, ನೋವು ಮತ್ತು ಅದ್ಭುತ ಶಕ್ತಿಯ ಒಂದು ಮಹಾಗಾಥೆ.
ಸರಿ, ಮೊದಲು ನಾವು 1890ನೇ ಇಸ್ವಿಗೆ ಹೋಗೋಣ. ಜಾಗ ಕ್ಯಾಲಿಫೋರ್ನಿಯಾದ ಓಕ್ಲ್ಯಾಂಡ್. ಆ ಕಾಲದ ವಾತಾವರಣ ಹೇಗಿತ್ತು ಅಂತ ಸ್ವಲ್ಪ ಕಲ್ಪನೆ ಮಾಡ್ಕೊಡಿ. ಎಲ್ಲೆಲ್ಲೂ ಒಂದು ರೀತಿಯ ಕುತೂಹಲ, ನಿರೀಕ್ಷೆ, ಏನೋ ಒಂದು ದೊಡ್ಡ ಘಟನೆ ನಡೆಯಲಿದೆ ಅನ್ನೋ ಸೂಚನೆ ಗಾಳಿಯಲ್ಲೇ ಇತ್ತು.
ಅಲ್ಲೊಂದ್ ದೊಡ್ಡ ಟೆಂಟ್ ಹಾಕಿದ್ರು. ಅದ್ರೊಳಗೆ ಯೋಚನೆ ಮಾಡಿ, ಸುಮಾರು 8,000 ಜನ ಜಾಗ ಇಲ್ದಷ್ಟು ಕಿಕ್ಕಿರಿದು ತುಂಬಿದ್ರು. ಪ್ರಾರ್ಥನೆಗಳ ಸದ್ದು, ಪಿಸುಮಾತು, ಎಲ್ಲರ ಕಣ್ ಮಾತ್ರ ವೇದಿಕೆಯ ಮೇಲಿತ್ತು.
ಆದ್ರೆ ಕಥೆ ಇಷ್ಟಕ್ಕೆ ಮುಗಿದಿಲ್ಲ. ಆ ಟೆಂಟ್ನ ಹೊರಗೆ ಇನ್ನೂ 10,000ಕ್ಕೂ ಹೆಚ್ಚು ಜನ ಸೇರಿದ್ರು, ಏಕೆಂದ್ರೆ ಒಳಗೆ ಜಾಗವೇ ಇರಲಿಲ್ಲ. ಆದ್ರೂ ಆಕೆಯ ಒಂದೇ ಒಂದು ಮಾತು ಕೇಳಿದ್ರೂ ಸಾಕು ಅಂತ ಕಾದು ನಿಂತಿದ್ರು. ಅಲ್ಲಿ ಅಕ್ಷರಶಃ ಜನಸಾಗರವೇ ನೆರೆದಿತ್ತು.
ವೇದಿಕೆ ಮೇಲೆ ನಿಂತಿದ್ದ ಆ ಮಹಿಳೆ ಮರಿಯಾ ವುಡ್ವರ್ತ್ ಎಟರ್ ಕೇವಲ 5 ಅಡಿ ಎತ್ತರ. ಆಕೆ ತನ್ನ ಕೈಯನ್ನ ಆಕಾಶಕ್ಕೆ ಚಾಚಿ ನಿಂತಿದ್ಲು. ಆಶ್ಚರ್ಯ ಅಂದ್ರೆ ಬರೋಬ್ಬರಿ 2 ಗಂಟೆಗಳ ಕಾಲ ಆಕೆ ಒಂದೇ ಒಂದು ಇಂಚು ಅಲುಗಾಡಿರ್ಲಿಲ್ಲ. ಅಲ್ಲಿದ್ದ ಡಾಕ್ಟರ್ಗಳು ಸೂಜಿಯಿಂದ ಚುಚ್ಚಿ ನೋಡಿದ್ರೂ ಯಾವುದೇ ಪ್ರತಿಕ್ರಿಯೆ ಇರ್ಲಿಲ್ಲ. ಎಲ್ಲರೂ ಗಾಬರಿಯಾಗಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಆಕೆ ಕಣ್ಬಿಟ್ಟು ಒಂದು ಉಸಿರು ತೆಗೆದುಕೊಂಡು 2 ಗಂಟೆಗಳ ಹಿಂದೆ ತನ್ನ ಭಾಷಣವನ್ನ ಎಲ್ಲಿ ನಿಲ್ಲಿಸಿದ್ಲೋ ಅದೇ ವಾಕ್ಯದಿಂದ ಮತ್ತೆ ಮುಂದುವರಿಸಿದ್ಲು. ಇದು ಮ್ಯಾಜಿಕ್ ಆಗಿರ್ಲಿಲ್ಲ, ಇದು ಮರಿಯಾ ಅವರ ನಂಬಿಕೆಯ ಶಕ್ತಿಯಾಗಿತ್ತು.
ಹಾಗಾದ್ರೆ ಯಾರು ಈ ಅಸಾಧಾರಣ ಮಹಿಳೆ? ಆಕೆಯ ಕಥೆ ಶುರುವಾಗೋದು 1844ರಲ್ಲಿ ಓಹಿಯೋಡ ಒಂದು ಚಿಕ್ಕ ಮರದ ಮನೆಯಲ್ಲಿ. 8 ಮಕ್ಕಳಲ್ಲಿ ಒಬ್ಬಳಾಗಿ ತೀರಾ ಬಡತನದಲ್ಲಿ ಹುಟ್ಟಿದಳು.
ತನ್ನ 13ನೇ ವಯಸ್ಸಿನಲ್ಲಿ ಒಂದು ಧಾರ್ಮಿಕ ಸಭೆಯಲ್ಲಿ ತನ್ನ ಜೀವನವನ್ನೇ ಯೇಸುವಿಗೆ ಅರ್ಪಿಸಿದ್ಲು. ಆಕೆ ನೀರಿಂದ ಹೊರಬಂದಾಗ ಅಲ್ಲಿದ್ದವರೆಲ್ಲ ಆಕೆ ಮೇಲೆ ಒಂದು ಅಲೌಕಿಕ ಬೆಳಕನ್ನ ನೋಡಿದ್ರು ಅಂತಾರೆ. ಆ ನಂತರ ಆಕೆಗೆ ಒಂದು ದರ್ಶನ ಆಯಿತು. ಅದೇ ಆಕೆಯ ಜೀವನದ ಗುರಿಯನ್ನ ನಿರ್ಧರಿಸಿತು. ಏನದು ಅಂದ್ರೆ, ಒಂದು ದೊಡ್ಡ ಗೋಧಿ ಗದ್ದೆ ಕಟಾವಿಗೆ ಸಿದ್ಧವಾಗಿತ್ತು ಮತ್ತು ಸಾವಿರಾರು ಜನ ದೇವರ ಶಕ್ತಿಯ ಪ್ರಭಾವದಿಂದ ಕೆಳಗೆ ಬೀಳ್ತಿದ್ರು.
ಆದರೆ ಆ ದೈವಿಕ ಕರೆಯನ್ನು ಆಕೆ 7 ವರ್ಷಗಳ ಕಾಲ ಒಪ್ಪಿಕೊಳ್ಳಲಿಲ್ಲ. ಯಾಕೆ? ಯಾಕಂದ್ರೆ ಆಕೆಯ ದಾರಿಯಲ್ಲಿ 3 ದೊಡ್ಡ ದೈತ್ಯಗಳು, ಅಂದ್ರೆ ಅಡೆತಡೆಗಳು ಇದ್ವು. ಮೊದಲನೇದಾಗಿ, ಆ ಕಾಲದಲ್ಲಿ ಮಹಿಳೆಯರು ಧರ್ಮೋಪದೇಶ ಮಾಡೋದು ಅನ್ನೋದು ಕೇಳರಿಯದ ಮಾತು. ಎರಡನೇದು, ಆಕೆಗೆ ಯಾವುದೇ ಶಾಲೆ ಕಾಲೇಜು ಶಿಕ್ಷಣ ಇರಲಿಲ್ಲ. ಮತ್ತು ಮೂರನೇದಾಗಿ, ಆಕೆ ತುಂಬಾನೇ ಬಡವಳು, ಅನಾಮಧೇಯಳು. ದೇವರು ಬಹುಶಃ ತಪ್ಪು ವ್ಯಕ್ತಿಯನ್ನು ಆಯ್ಕೆ ಮಾಡಿದಾನೆ ಅಂತ ಆಕೆ ಅಂದುಕೊಂಡ್ಲು.
ಜೀವನವು ಆಕೆಗೆ ಇನ್ನಷ್ಟು ಕಠಿಣ ಪರೀಕ್ಷೆಗಳನ್ನ ಇಟ್ಟಿತ್ತು. ಆಕೆ ಅಂತರ್ಯುದ್ಧದಲ್ಲಿ ಹೋರಾಡಿದ ಸೈನಿಕನೊಬ್ಬನನ್ನು ಮದುವೆಯಾದಳು. ಅವರ ಜೀವನವು ಹೇಳಲಾಗದಷ್ಟು ವೈಯಕ್ತಿಕ ಕಷ್ಟಗಳಿಂದ ತುಂಬಿಹೋಯಿತು.
ಮರಿಯಾಗೆ 6 ಮಕ್ಕಳು ಹುಟ್ಟಿದ್ರು. ಆದ್ರೆ ಅವರಲ್ಲಿ 5 ಮಕ್ಕಳನ್ನ ಟೈಫಾಯ್ಡ್, ಡಿಫ್ತೀರಿಯಾ, ನ್ಯೂಮೋನಿಯಾದಂತಹ ಕಾಯಿಲೆಗಳಿಗೆ ಕಳೆದುಕೊಂಡ್ಳು. ಈ ದುಃಖವು ಯಾರನ್ನೇ ಆದ್ರೂ ಮುರಿದು ಹಾಕುತ್ತಿತ್ತು. ಆದರೆ ಮರಿಯಾ ದೇವರ ಕಡೆಗೆ ಮತ್ತಷ್ಟು ಹತ್ತಿರವಾದಳು. ಅನುಭವಿಸಿದ ಪ್ರತಿಯೊಂದು ನಷ್ಟವೂ ಆಕೆಯನ್ನ ಪ್ರಾರ್ಥನೆಯಲ್ಲಿ ಇನ್ನೂ ಆಳವಾಗಿ ಮುಳುಗುವಂತೆ ಮಾಡುತ್ತು.
ಆಕೆಯ ಜೀವನದಲ್ಲಿ ಒಂದು ನಿರ್ಣಾಯಕ ಘಟ್ಟ ಬಂತು. ಆಕೆ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿ ಸಾವಿನಂಚಿಗೆ ತಲುಪಿದ್ದಳು. ಆಗ ಆಕೆ ದೇವರೊಂದಿಗೆ ಒಂದು ಒಪ್ಪಂದ ಮಾಡಿಕೊಂಡಳು. ನನ್ನ ಆರೋಗ್ಯವನ್ನು ವಾಪಸ್ ಕೊಟ್ರೆ ನಾನು ಯಾವುದೇ ಬೆಲೆ ತೆತ್ತಾದ್ರೂ ನಿನ್ನ ಮಾತುಗಳನ್ನ ಬೋಧಿಸುತ್ತೇನೆ. ಆಶ್ಚರ್ಯವೆಂದರೆ ದೇವರು ಆಕೆಯನ್ನ ಸಂಪೂರ್ಣವಾಗಿ ಗುಣಪಡಿಸಿದನು.
ಆದರೂ ಮರಿಯಾಗೆ ಹಿಂಜರಿಕೆ ಇತ್ತು. ತನಗೆ ಇನ್ನೂ ಓದಬೇಕು, ಕಲಿಬೇಕು ಅಂತ ಅನ್ಸುತ್ತಿತ್ತು. ಆಗ ದೇವ್ರು ಮತ್ತೊಂದು ದರ್ಶನದಲ್ಲಿ ಆಕೆಗೆ ಹೀಗೆ ಹೇಳಿದ್ನಂತೆ: ನೀನು ಸಿದ್ಧತೆ ಮಾಡಿಕೊಳ್ಳುತ್ತಿರುವಾಗ ಜನರು ದಾರಿ ತಪ್ಪುತ್ತಿದ್ದಾರೆ. ಈಗಲೇ ಹೋಗು, ನಾನು ನಿನ್ನ ಜೊತೆ ಇದ್ದೇನೆ. ಈ ಮಾತುಗಳು ಆಕೆಯ ಹೃದಯವನ್ನು ನೇರವಾಗಿ ತಟ್ಟಿದವು.
ಆದರೆ ಒಂದು ಕೊನೆಯ ಭಯ ಆಕೆಯನ್ನು ಕಾಡುತ್ತಿತ್ತು. ಜನರು ಏನಂದುಕೊಳ್ಳುತ್ತಾರೋ ಅನ್ನೋ ಭಯ. ಆಗ ದೇವರು ಆಕೆಗೆ ಮತ್ತೊಂದು ಭಯಾನಕ ದೃಶ್ಯವನ್ನು ತೋರಿಸಿದನಂತೆ. ಸಾವಿರಾರು ಜನರು ಕಿರುಚುತ್ತಾ ತಳವೇ ಇಲ್ಲದ ಒಂದು ಕಪ್ಪು ಹೊಂಡಕ್ಕೆ ಬೀಳುತ್ತಿದ್ದರು. ಆ ದೃಶ್ಯ ನೋಡಿದ ಮೇಲೆ ಆಕೆಯ ಜನರನ್ನು ಕುರಿತ ಭಯ ಸಂಪೂರ್ಣವಾಗಿ ಮಾಯವಾಯಿತು. ಜನರ ಅಭಿಪ್ರಾಯಕ್ಕಿಂತ ಅವರ ಆತ್ಮಗಳನ್ನು ಉಳಿಸುವುದು ಹೆಚ್ಚು ಮುಖ್ಯ ಅಂತ ಆಕೆಗೆ ಅರಿವಾಯಿತು.
ಮತ್ತು ಹಾಗೆಯೇ ಆಕೆ ತನ್ನ ಸೇವೆಯನ್ನು ಶುರು ಮಾಡಿದ್ಲು. ಆಕೆಯ ಮೊದಲ ಧರ್ಮಸಭೆ ನಡೀತಿದ್ದು ಸೈತಾನನ ಗುಹೆ ಅಂತಾನೇ ಕುಖ್ಯಾತಿ ಪಡೆದಿದ್ದ ಒಂದು ಪಟ್ಟಣದಲ್ಲಿ. ಅಲ್ಲಿ ಯಾವ ಬೋಧಕರು ಯಶಸ್ವಿಯಾಗಿರ್ಲಿಲ್ಲ. ಆದ್ರೆ 3 ದಿನಗಳಲ್ಲಿ ಅಲ್ಲಿ ಅದ್ಭುತ ನಡೀತು ಮತ್ತು ಆಕೆಯಲ್ಲಿ ಒಂದು ಹೊಸ ಚರ್ಚನ್ನು ಸ್ಥಾಪಿಸಿದ್ಲು.
ಆಕೆಯ ಪ್ರಭಾವ ಎಷ್ಟು ವೇಗವಾಗಿ ಬೆಳೀತು ಅಂದ್ರೆ, ಇಂಡಿಯಾನಾದ ಅಲೆಕ್ಸಾಂಡ್ರಿಯಾ ಅನ್ನೋ ಊರಿನ ಜನಸಂಖ್ಯೆ ಕೇವಲ 500. ಆದ್ರೆ ಆಕೆಯ ಸಭೆಗೆ ಬರೋಬ್ಬರಿ 25,000 ಜನ ಸೇರಿದ್ರು. ಇದರಿಂದ ಆಕೆಯ ಪ್ರಭಾವ ಎಷ್ಟಿತ್ತು ಅಂತ ಊಹಿಸಬಹುದು.
ಆಕೆಯ ಸಭೆಗಳು ರಾಷ್ಟ್ರದ ಗಮನ ಸೆಳೆದವು. ಜನವರಿ 23, 1885ರಂದು ಪ್ರತಿಷ್ಠಿತ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ತನ್ನ ಮುಖಪುಟದಲ್ಲಿ ಹೀಗೆ ವರದಿ ಮಾಡಿತು: ಅನೇಕರು ಕೆಳಗೆ ಬಿದ್ದರು ಮತ್ತು ಪ್ರತಿಮೆಗಳಂತೆ ಗಂಟೆಗಟ್ಲೆ ಚಲಿಸದೇ ಉಳಿದರು. ತಾನು ಬೋಧಿಸಲು ಅಸಮರ್ಥಳು ಅಂದುಕೊಂಡಿದ್ದ ಆ ಹಳ್ಳಿಯ ಮಹಿಳೆ ಈಗ ದೇಶದ ಪ್ರಮುಖ ಪತ್ರಿಕೆಯ ಮುಖಪುಟದ ಸುದ್ದಿಯಾಗಿದ್ದಳು.
ಆಕೆಯ ಸಭೆಗಳಲ್ಲಿ ಪವಾಡಗಳು ಸರ್ವೇ ಸಾಮಾನ್ಯವಾಗಿದ್ದವು. ಕುರುಡರಿಗೆ ದೃಷ್ಟಿ ಬಂದು, ಕಿವುಡರಿಗೆ ಕೇಳಿಸತೊಡಗಿತು ಮತ್ತು ಕುಂಟರು ನಡೆದರು. ಸೇಂಟ್ ಲೂಯಿಸ್ನಲ್ಲಿ ಪ್ರಜ್ಞೆ ತಪ್ಪಿಬಿದ್ದಿದ್ದ ಒಂದು ಪುಟ್ಟ ಹುಡುಗಿ ಪ್ರಾರ್ಥನೆಯ ನಂತರ ಸಂಪೂರ್ಣವಾಗಿ ಗುಣಮುಖಳಾದಳು. ಅಷ್ಟೇ ಅಲ್ಲ, ವೈದ್ಯಕೀಯ ಕಾಲೇಜಿನ ಡೀನ್ಗಳೇ ಈ ಪವಾಡಗಳನ್ನು ನೋಡಿ ಸಮರ್ಥಿಸಿಕೊಂಡರು. ಹಾಗಾದ್ರೆ ಆಕೆಯ ಈ ಅಚಲ ಶಕ್ತಿಯ ಮೂಲವಾದರೂ ಏನು? ತನ್ನ ನಂತರದ ಜೀವನದಲ್ಲಿ ಆಕೆ ಪೆಂಟಿಕಾಸ್ಟ್ನ ಅಜ್ಜಿ ಅಂತಲೇ ಪ್ರಸಿದ್ಧಳಾದ್ಲು. ಮುಂದಿನ ತಲೆಮಾರಿನ ಅನೇಕ ನಾಯಕರ ಮೇಲೆ ಪ್ರಭಾವ ಬೀರಿದ್ಲು. ಆಕೆಯ ಆ ಶಕ್ತಿಯ ರಹಸ್ಯ ಏನಿತ್ತು?
ಆಕೆಯ ಶಕ್ತಿಯ ರಹಸ್ಯ ರಹಸ್ಯ ಸ್ಥಳದಲ್ಲಿ ಅಡಗಿತ್ತು. ಅಂದ್ರೆ ಅದು ಭೇಟಿ ನೀಡುವ ಒಂದು ಜಾಗವಲ್ಲ, ಬದಲಿಗೆ ದೇವರ ಸನ್ನಿಧಿಯಲ್ಲಿ ನಿರಂತರವಾಗಿ ವಾಸಿಸುವ ಒಂದು ಮನಸ್ಥಿತಿ. ಆಕೆ ರಾತ್ರಿಯಿಡೀ ಪ್ರಾರ್ಥನೆಯಲ್ಲಿ ಕಳೆಯುತ್ತಿದ್ದಳಂತೆ. ಆಕೆಗೆ ದೇವರ ಬಗ್ಗೆ ಕೇವಲ ಗೊತ್ತಿರಲಿಲ್ಲ, ಆಕೆ ದೇವರನ್ನೇ ತಿಳಿದಿದ್ದಳು. ಆಕೆಯ ಇಡೀ ಜೀವನ ಪರಿಶ್ರಮದ ಒಂದು ಕಥೆ. ಬಡತನದಲ್ಲಿ ಹುಟ್ಟಿ ತನ್ನ 6 ಮಕ್ಕಳಲ್ಲಿ ಐವರನ್ನು ಕಳೆದುಕೊಂಡು ರಾಷ್ಟ್ರಮಟ್ಟದಲ್ಲಿ ಅಪಹಾಸ್ಯ, ಕಿರುಕುಳ ಎಲ್ಲವನ್ನೂ ಎದುರಿಸಿ ಕೊನೆಗೆ ತನ್ನ 80ನೇ ವಯಸ್ಸಿನಲ್ಲಿ ತನ್ನ ಕೊನೆಯ ಮಗಳ ಅಂತ್ಯಕ್ರಿಯೆಯಲ್ಲಿ ಬೋಧನೆ ಮಾಡಿದ ನಂತರ ನಿಧನರಾದ್ರು.